ಮಕ್ಕಳನ್ನು ಸಮಾಜಮುಖಿಯಾಗಿ ಬೆಳೆಸಬೇಕು ಎಂದು ಮಾಜಿ ಸಚಿವ ಎಬಿ ಪಾಟೀಲ್ ಹೇಳಿದರು. hukkeri ತಾಲೂಕಿನ ಸಂಕೇಶ್ವರ್ ನಗರದ ಎಸ್ಡಿವಿಎಸ್ ಸಂಘದ ಎಸ್ಎಸ್ ಪಾಟೀಲ್ CBSE ಶಾಲೆಯಲ್ಲಿ ಶಂಕರಲಿಂಗ ಮಠದ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದ 2024ರ ಉಡಾನ್ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮವನ್ನ ಮಾಜಿ ಸಚಿವ ಎಬಿ ಪಾಟೀಲ್ ಚಾಲನೆ ನೀಡಿದರು. 2022-23ನೇ ಸಾಲಿನಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮತ್ತು ರಾಷ್ಟ್ರ ಮಟ್ಟದ ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ ಮೂರನೇ ಸ್ಥಾನ ಪಡೆದ ಮಾನ್ಸಿ ಬೇವಿನಕಟ್ಟಿ ಇವರನ್ನ ಸತ್ಕರಿಸಿ ಮಾತನಾಡಿದ ಪಾಟೀಲರು, ನಮ್ಮ ಮಕ್ಕಳನ್ನು ಪ್ರತಿಷ್ಠಿತ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿಸುವುದು ಕೇವಲ ಪ್ರತಿಷ್ಠೆಗಾಗಿ ಮಾತ್ರ, ಆದರೆ ಸಂಸ್ಕಾರವುಳ್ಳ ವಿದ್ಯಾಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿಸುವುದರಿಂದ ಸಮಾಜಮುಖಿಯಾಗಿ ಸಂಸ್ಕಾರಯುತ ನಾಗರಿಕರಾಗಲು ಸಹಕಾರಿಯಾಗುತ್ತದೆ ಎಂದರು.
CBSE ಶಾಲೆಯನ್ನು ಪ್ರಾರಂಭ ಮಾಡಿ 11, 12 ವರ್ಷ ಆಯಿತು. 15 ಉಡಾನ್ ಕಾರ್ಯಕ್ರಮ ಮಾಡಕತ್ತೀವಿ. ಶಿಕ್ಷಣ ಕೊಟ್ಟರೆ ಇವತ್ತು ಆ ಮಕ್ಕಳ ಭವಿಷ್ಯ ಉದ್ಧಾರ ಆಗ್ತದೆ. ಕೇವಲ ಪುಸ್ತಕ ಓದೋದು, ಪುಸ್ತಕ ಓದೋದು, ಪುಸ್ತಕ ಓದೋದು, ಹೃದಯದ ಶಿಕ್ಷಣ ಹೊರತು ಶ್ರೀಮಂತಿಕೆ ಇಲ್ಲ. ಹೃದಯದಲ್ಲಿ ಇವತ್ತು.
ವೇದಿಕೆಯ ಮೇಲೆ ಎಸ್ಡಿವಿಎಸ್ ಸಂಘದ ಉಪಾಧ್ಯಕ್ಷ ಜಿಎಸ್ ಇಂಡಿ, ನಿರ್ದೇಶಕರಾದ RB Patil, Vijay Ravadi, SM Patil, DSKC Vikram Karning, MN Badmalnavar, ಕಾರ್ಯದರ್ಶಿ ಜಿಸಿ ಕೋಟ್ಗಿ, ಆಡಳಿತಾಧಿಕಾರಿ ಡಾಕ್ಟರ್ ಬಿಎ ಪೂಜಾರಿ, ಪ್ರಾಚಾರ್ಯ ಮಾರುತಿ ಕಾಮತ್, ಪಿಜಿ ಕೊಣ್ಣೂರ್ ಉಪಸ್ಥಿತರಿದ್ದರು. ನಂತರ ಮಕ್ಕಳು ನಮ್ಮ ನಾಡು ನುಡಿ ಸಂಸ್ಕೃತಿ ಬಿಂಬಿಸುವ ನೃತ್ಯ ಪ್ರದರ್ಶಿಸಿದ್ರು. ಈ ಸಂದರ್ಭದಲ್ಲಿ hukkeri ಸಂಕೇಶ್ವರ್ ಭಾಗದ ಶಾಲಾ ಮಕ್ಕಳು, ಪಾಲಕರು, ಎಸ್ಡಿವಿಎಸ್ ಸಂಘದ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.